ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಇದ್ಕಿದ ಬೇಳೆನ ಬಳಸಿ ಮಟನ್ ಸಾರನ್ನ ಹೇಗೆ ಮಾಡಬೇಕು ಅಂತ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ನಾಟಿ ಮಟನ್ ಕೂಡ ಸಿಕ್ಕಿದೆ, ಸೂಪರಾಗಿದೆ ಮಟನು. ಹಾಗೆ MUTTON SAMBAR ಮಾಡಲಿಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನ ತೊಳೆದು ಜೋಡಿಸಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಅದಕ್ಕೆ ಬೇಕಾಗಿರೋಂಥ ಖಾರ ಮಸಾಲೆಗಳನ್ನೆಲ್ಲ ರುಬ್ಕೊಂಡು ಬಿಡಬೇಕು. ಅದಕ್ಕೆ ನಾನೀಗ ಒಂದು ಜಾರ್ ತೊಗೊಂಡಿದ್ದೀನಿ. ಹಾಗೆ ಒಂದು 3 ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದೆರಡು ಇಂಚಷ್ಟು ಶುಂಠಿ, ಒಂದು 5-6 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 3 ಏಲಕ್ಕಿ, ಒಂದೆರಡು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ಹಾಗೆ 4 ಲವಂಗ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ತೊಳೆದಿಟ್ಕೊಂಡಿರೋಂಥ ಒಂದು ಮುಷ್ಟಿ ಪುದೀನ, ಹಾಗೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ 1.5 ಸ್ಪೂನಷ್ಟು ನಾನು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಟೀ ಸ್ಪೂನಷ್ಟು. ಕಾಳು ಮೆಣಸನ್ನು ಸೇರಿಸೋದ್ರಿಂದ ನಾನ್ ವೆಜ್ ರುಚಿ ಹೆಚ್ಚಾಗುತ್ತೆ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ನಾವು ನಾನ್ ವೆಜ್ಜಿಗೆಲ್ಲ 3 ಸಾರಿ ಖಾರನ ರುಬ್ಕೊಳ್ತೀವಿ. ಹಾಗೆ ಮೊದಲಿಗೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಸಪ್ರೇಟು ಒಂದೆರಡು ನಿಮಿಷ ಗ್ರೈಂಡ್ ಮಾಡಿ ಇಟ್ಕೊಳ್ತೀನಿ. 2.5 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಇದಿಷ್ಟು ಪುಡಿ ಆಗಿರೋದ್ರಿಂದ ಒಂದೆರಡು ಸರಿ ಕ್ರಷ್ ಮಾಡ್ಕೊಂಡ್ರೆ ಸಾಕು, ಖಾರ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದನ್ನು ಕೂಡ ಒಂದು ರೌಂಡ್ ಪೇಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಖಾರ ರೆಡಿ ಆಯಿತು. ಲಾಸ್ಟಲ್ಲಿ ಒಂದು ತೆಂಗಿನಕಾಯಿ ಗಸಗಸೆದು ಮಸಾಲೆ ರುಬ್ಕೊಳ್ತೀವಿ. ಈ ಹಾಲು ಮಟನ್ ಸಾರಿಗೆ ತುಂಬಾ ರುಚಿ ಕೊಡೋವಂಥದ್ದು. ನಾನು ಒಂದು ಅರ್ಧ ಚಿಕ್ಕ ಹೋಳು ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ.
ಹಾಗೆ ಒಂದು 4-5 ಗೋಡಂಬಿನ ನೆನೆಸಿಟ್ಟಿದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಗೋಡಂಬಿ ಬೇಡ ಅನ್ನೋರು ಹುರಿಗಡಲೆನ ಹಾಕ್ಕೊಳ್ಬೋದು ತಿಕ್ನೆಸ್ಗೋಸ್ಕರ. ಹಾಗೆ 1.5 ಸ್ಪೂನಷ್ಟು ಗಸಗಸೆನ ನೆನೆಸಿಟ್ಟಿದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಕಾಯಿ ಹಾಲು ಹಾಕೋದ್ರಿಂದ MUTTON SAMBAR ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು 1/4 ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು, ಗಂಧ ಥರ ರುಬ್ಕೊಳ್ಬೇಕು ಇದನ್ನು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ತುಂಬ ನುಣ್ಣಗೆ ರುಬ್ಕೊಂಡಷ್ಟು ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಖಾರಗಳೆಲ್ಲ ರುಬ್ಕೊಂಡಿದ್ದಾಯಿತು. ಈಗ ಸಾಂಬಾರು ಮಾಡಲಿಕ್ಕೆ ಇಡ್ತೀನಿ. ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು 3-4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾಯ್ದಿದೆ. 3-4 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ ಇವಾಗ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ತೊಳೆದಿಟ್ಕೊಂಡಿರೋಂಥ ಮಟನನ್ನು ಅದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಟನು ಎಷ್ಟು ಫ್ರೈ ಮಾಡಬೇಕಂದ್ರೆ ಮಟನಲ್ಲಿ ಬಿಟ್ಕೊಳ್ಳೋ ಅಂಥ ನೀರಿನ ಅಂಶ ಎಲ್ಲ ಈ ಈರುಳ್ಳಿ ಫ್ರೈನಲ್ಲೇ ಚೆನ್ನಾಗಿ ಡ್ರೈ ಆಗಬೇಕು. ಆವಾಗ MUTTON SAMBAR taste ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು 1/4 ಸ್ಪೂನಷ್ಟು ನಾನು ಅರಿಶಿನ ಸೇರಿಸ್ಕೊಳ್ತಿದ್ದೀನಿ. ಮಟನ್ ಬೇಯ್ತಾ ಬೇಯ್ತಾ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಚೆನ್ನಾಗಿ ಡ್ರೈ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ನೀರಿನ ಅಂಶ ಎಲ್ಲ ಚೆನ್ನಾಗಿ ಡ್ರೈ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನೀರಿನ ಅಂಶ ಎಲ್ಲ ಚೆನ್ನಾಗಿ ಡ್ರೈ ಆಗಿದೆ. ಇವಾಗಲೇ ನಾನು ಉಪ್ಪನ್ನು ಸೇರಿಸ್ಕೊಂಡು ಬಿಡ್ತೀನಿ. ಹಾಗೆ ಅದ್ರ ಜೊತೆಗೆ ಒಂದು ಚಿಕ್ಕ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ಟೊಮೆಟೊನ ಜಾಸ್ತಿ ಪ್ರಮಾಣದಲ್ಲಿ ಹಾಕಬಾರ್ದು, ಟೇಸ್ಟು ಸ್ಪೈಸಿಯಾಗಿರಲ್ಲ. ಒಂದು ಚಿಕ್ಕ ಟೊಮೆಟೊ ಮಾತ್ರ ಸೇರಿಸ್ಕೊಂಡಿದ್ದೀನಿ.
ಸೇರಿಸ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮುಖ್ಯವಾಗಿ ಮಟನ್ ಸಾಂಬಾರಿಗೆ ನಾವು ನಮ್ಮ ಕಡೆ ಎಲ್ಲ ಮೆಂತ್ಯ ಸೊಪ್ಪು ಮತ್ತು ಹುಳಿ ಸೊಪ್ಪು ಅಂತ ಬರುತ್ತೆ, ಅದನ್ನು ಸೇರಿಸ್ತೀವಿ. ನಮ್ಮ ಮಂಡ್ಯ ಹಾಸನ ಸೈಡಲ್ಲೆಲ್ಲ ಸಿಗುತ್ತೆ ಹುಳಿ ಸೊಪ್ಪು. ಬೆಂಗಳೂರಲ್ಲಿ ಬರೀ ಮೆಂತ್ಯ ಸೊಪ್ಪು ಮಾತ್ರನೇ ಸಿಗುತ್ತೆ. ಅದನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಮಟನ್ ಸಾಂಬಾರಿಗೆ ಹುಳಿ ಸೊಪ್ಪು ಮೆಂತ್ಯ ಸೊಪ್ಪು ಸೇರಿಸೋದ್ರಿಂದ ಸಾಂಬಾರು ಟೇಸ್ಟು ಸೂಪರಾಗಿರುತ್ತೆ. ಹಾಕಿ ಒಂದೇ ಒಂದು ನಿಮಿಷ ಫ್ರೈ ಮಾಡೋ ಅಷ್ಟರಲ್ಲೆಲ್ಲ ಸೊಪ್ಪು ಹಾಕಿದ್ವು ಅನ್ನೋ ಥರ ಎಲ್ಲ ಕ್ಲೀನಾಗಿ ಫ್ರೈ ಆಗಿಬಿಡುತ್ತೆ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿಟ್ಕೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ಮಟನನ್ನು ಈ ಪ್ರಮಾಣದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ಬೇಕು. ಆವಾಗ ಸಾಂಬಾರು ಸೂಪರಾಗಿ ಬರುತ್ತೆ. ಮಟನ್ ಹಾಕಿದ ತಕ್ಷಣವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೆಲ್ಲ ಸೇರಿಸ್ಕೊಂಡ್ರೆ ಸಾಂಬಾರು ಅಷ್ಟೊಂದು ಚೆನ್ನಾಗಿರಲ್ಲ. ಮಟನ್ನಲ್ಲಿ ಬಿಡೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಈ ಮಸಾಲೆನ ಸುರ್ಕೊಳ್ಬೇಕು. ಚೆನ್ನಾಗಿ ಕುದಿಸಿದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ಈ ಹಂತದಲ್ಲಿ ಧನಿಯಾ ಮತ್ತು ಖಾರದ ಪುಡಿನ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆನ ಸುರ್ಕೊಳ್ಬೇಕು. ರುಬ್ಬಿಟ್ಕೊಂಡಿರೋಂಥ ಖಾರ ಮಿಶ್ರಣ ಸುರ್ಕೊಂಡಿದ್ದೀನಿ. ಮಟನ್ ಸಾಂಬಾರಿಗೆ ಈ ರೀತಿ ಹಂತ ಹಂತವಾಗಿ ಖಾರಗಳನ್ನ ಮಿಕ್ಸ್ ಮಾಡೋದ್ರಿಂದ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ಮಟನ್ ಸಾಂಬಾರಿಗೆ ನಾನು ಇದ್ಕಿದ ಬೇಳೆನ ಸೇರಿಸ್ಕೊಳ್ತಿದ್ದೀನಿ. ಆದರೆ ಮೊದಲಿಗೆ ಒಗ್ಗರಣೆಯಲ್ಲೇ ಬೇಳೆ ಸೇರಿಸ್ಕೊಂಡ್ಬಿಟ್ರೆ ಮಟನ್ ಸಾಂಬಾರು ಅಂದ್ರೇ 3-4 ವಿಸಲ್ ಕೂಗಿಸ್ತೀವಿ, ಎಲ್ಲ ಕಲಸಿ ಹೋಗ್ಬಿಡುತ್ತೆ, ಸಾಂಬಾರು ತಿಕ್ನೆಸ್ ಬರುತ್ತೆ, ಬೇಳೆ ಬಾಯಿಗೆ ಸಿಗಲ್ಲ, ಟೇಸ್ಟ್ ಬರಲ್ಲ ಅಷ್ಟೊಂದು. ಮಟನಲ್ಲೇ ಬಂದಿದ್ದು ಸ್ವಲ್ಪ ಫ್ಯಾಟ್ ಇತ್ತು, ಅದನ್ನು ಅದರಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಮೊದಲಿಗೆ ಸೇರಿಸೋದ್ರಿಂದ ತುಂಬ ಜಿಜಿಡ್ ಅನ್ನಿಸ್ಬಿಡುತ್ತೆ, ಅದಕ್ಕೆ ಲಿಡ್ ಕ್ಲೋಸ್ ಮಾಡೋವಾಗ ಅದನ್ನು ಸೇರಿಸಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ನಾನು ಒಂದು 3 ವಿಸಲ್ನ ಕೂಗಿಸ್ಕೊಳ್ತೀನಿ. ಕುಕ್ಕರ್ 3 ವಿಸಲ್ ಕೂಗೋಷ್ಟರಲ್ಲಿ ನಾನು ಇದ್ಕಿದ ಬೇಳೆನ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಕೂಡ ಸೇರಿಸ್ಕೊಳ್ಬೋದು, ಅದೇ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಬೇಳೆನ ಹುರಿದ್ಬಿಟ್ಟು ಸಾಂಬಾರಲ್ಲಿ ಸೇರಿಸ್ಕೊಳ್ತೀನಿ. ಬೇಳೆ ಇಲ್ಲ ಅಂದರೆ ಅಟ್ ಎ ಟೈಮ್ 3 ವಿಸಲ್ ಬದಲು 4 ವಿಸಲ್ನ ಕೂಗಿಸ್ಕೊಳ್ಬೋದು. ಕಾಯಿ ಮಸಾಲೆನೂ ಆಗಲೇ ಸೇರಿಸ್ಕೊಳ್ಬೇಕಾಗುತ್ತೆ. ಈ ಬೇಳೆ ಹಾಕೋ ಪ್ರೋಸೆಸ್ ಇರೋದ್ರಿಂದ ಈ ಬೇಳೆ ಹಾಕೋವಾಗ ನಾನು ಕಾಯಿ ಮಸಾಲೆನ ಸುರ್ಕೊಳ್ತೀನಿ.
ಒಂದೆರಡೇ ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಒಮ್ಮೆ ಮಟನ್ ಸಾಂಬಾರನ್ನ ಮಾಡಿ ನೋಡಿ ಸ್ನೇಹಿತರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆ ಬೇಳೆಗಳನ್ನ ಎಲ್ಲ ಅಡುಗೆಗಳಿಗೂ ಕೂಡ ಬಳಸಿ ಟ್ರೈ ಮಾಡ್ತೀವಿ. ವಿಸಲ್ ಕೂಗಿದೆ, ಕುಕ್ಕರ್ ಲಿಡ್ ಓಪನ್ ಮಾಡ್ತಿದ್ದೀನಿ. ಸಾಂಬಾರೆಲ್ಲ ಒಂದು ಹಂತಕ್ಕೆ ಬೆಂದಿದೆ. ಇದಕ್ಕೆ ಇವಾಗ ಇದ್ಕಿದ ಬೇಳೆನ ಸೇರಿಸ್ಕೊಳ್ತಿದ್ದೀನಿ. ನಾನು 1 kg ಅವರೆಕಾಯಿನ ಸುಲಿದು ಇದ್ಕಿ ಇಟ್ಕೊಂಡಿದ್ದೆ. ಅದರಲ್ಲಿ ಏನು ಒಂದು 350 ಗ್ರಾಮಷ್ಟು ಬೇಳೆ ಬಂದಿದೆ. ಇವಾಗ ಇದ್ರ ಜೊತೆಗೇ ಕಾಯಿ ಗಸಗಸೆ ಮಿಶ್ರಣನ ಸುರ್ಕೊಳ್ತಿದ್ದೀನಿ. ಗಸಗಸೆ ಮಸಾಲೆ ಸುರ್ಕೊಂಡ್ಮೇಲೆ ಹೆಚ್ಚು ಹೊತ್ತು ಏನು ಬೇಯಿಸೋದು ಬೇಕಾಗಿಲ್ಲ, ಹಾಗಾಗಿ ಲಾಸ್ಟಲ್ಲಿ ಸುರ್ಕೊಂಡು ಒಂದೇ ಒಂದು ವಿಸಲ್ ಹಾಕ್ಸ್ಕೊಂಡು ಬಿಡ್ತೀನಿ. ಮಟನ್ ಸಾಂಬಾರೆಲ್ಲ ಮಟನ್ ಚೆನ್ನಾಗಿದ್ದರೆ 4 ವಿಸಲ್ ಹಾಕ್ಸಿದ್ರೆ ಕರೆಕ್ಟ್ ಹದದಲ್ಲಿ ಬೆಂದಿರುತ್ತೆ. ಸಾಂಬಾರು ಕನ್ಸಿಸ್ಟೆನ್ಸಿ ನಮಗೆ ಎಷ್ಟು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಬೋದು. ನನಗೆ ಈ ಹದದಲ್ಲಿ ಬೇಕು, ಈ ಹದದಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದೇ ಒಂದು ವಿಸಲ್ನ ಕೂಗಿಸ್ಕೊಳ್ತೀನಿ. ಮಟನ್ನು ಚೆನ್ನಾಗಿದ್ದರೆ 4 ವಿಸಲ್ ಹಾಕ್ಸಿದ್ರೆ ಸಾಕು, ಸಾಂಬಾರು ಸೂಪರಾಗಿ ಕರೆಕ್ಟಾಗಿ ರೆಡಿಯಾಗಿರುತ್ತೆ. ಮತ್ತು ಮಟನ್ ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ನಾನಿವತ್ತು ತಂದಿದ್ದ ಮಟನು ತುಂಬಾ ಸೂಪರಾಗಿತ್ತು, ಹಾಗಾಗಿ ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ಇನ್ನೊಂದು ವಿಸಲ್ ಕೂಗಿಸಿದ್ದೆ. ಈಗ ಕುಕ್ಕರ್ ತಣ್ಣಗಾಗಿದೆ, ಲಿಡ್ ಓಪನ್ ಮಾಡ್ತಿದ್ದೀನಿ. ನೋಡಿ, ಒಳ್ಳೆ ಕಲರ್ ಇದೆ, ಹಾಗೆ ಒಳ್ಳೆ ಟೆಕ್ಸ್ಚರಲ್ಲಿ ಸಕ್ಕತ್ತಾಗಿ ಬಂದಿತ್ತು ಸಾಂಬಾರು. ಖಂಡಿತ ನೀವು ಹೀಗೊಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ, ಪೂರಿ, ದೋಸೆಗೆಲ್ಲ ಒಳ್ಳೆ ಕಾಂಬಿನೇಷನ್ನು. ರಾಗಿ ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್ನು MUTTON SAMBAR. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.